ತುಂಬಾ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಸೊ ಅಂತ ಪರಮ ಪೂಜ್ಯರು ಇವತ್ತು ನಮ್ಮ ಶ್ರೀಮಠಕ್ಕೆ ದಯಮಾಡಿಸಿ ಮಲ್ಲಿಕಾರ್ಜುನ ಸ್ವಾಮಿಯ ಸಾನ್ನಿಧ್ಯಕ್ಕೆ ಹೋಗಿ ಮಲ್ಲಿಕಾರ್ಜುನ ಸ್ವಾಮಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಬಂದಿದ್ದಾರೆ. ಅವರು ಈಗ ತಮ್ಮ ಆಶೀರ್ವಚನವನ್ನು ನೀಡಲಿದ್ದಾರೆ. ಅವರಿಗೆ ನಾನು ಆಶೀರ್ವಚನ ನೀಡಬೇಕು ಅಂತ, ದಯಪಾಲಿಸಬೇಕು ಅಂತ ಪ್ರಾರ್ಥಿಸ್ಕೊಳ್ತೇನೆ.
ಸಾರೇ ಚೆಲ್ಲದ ಮುಕುತಿ ಮುಕುತಿ ಸಾರೇ ಚೆಲ್ಲದ ಮುಕುತಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ. ವೇದದ ಮೊದಲಿನ ಮೂಲವಿದು, ವೇದದ ಮೊದಲಿನ ಮೂಲವಿದು, ಮೇದಿನಿಯೊಳು ತಾ ತುಂಬಿದು, ಸಂದು ಸಂದಿಗೆ ತುಂಬಿಹುದು, ಗುರು ಸಾಧುನಿಗಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ ಮುಕುತಿ ಸಾರೇ ಚೆಲ್ಲದ ಮುಕುತಿ. ಎತ್ತ ನೋಡಲು ಪರಬ್ರಹ್ಮವಿದು, ಸುತ್ತಮುತ್ತಲೇ ಸುಳಿದಿಹುದು, ಚಿತ್ತದೊಳು ಸದಾ ತುಂಬಿಹುದು, ಗುರುಪುತ್ರನಿಗಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ ಮುಕುತಿ ಸಾರೇ ಚೆಲ್ಲದ ಮುಕುತಿ. ಮುಂದೆ ನೋಡಲು ಬಂದಿಹುದು, ಹಿಂದೆ ನೋಡಲು ನಿಂತಿಹುದು, ಸಂದು ಸಂದಿಗೆ ತುಂಬಿಹುದು, ಗುರು ಆನಂದ ಗುಹೇಶ್ವರ ಲಿಂಗವಿದಣ್ಣ ಸಾರೇ ಚೆಲ್ಲದ ಮುಕುತಿ ಸಾರೇ ಚೆಲ್ಲದ ಮುಕುತಿ ಸಾರೇ ಚೆಲ್ಲದ ಮುಕುತಿ. ಸಾಂಬಜೈ ನಮಃ ಪರಾಪತೇ ಶಿವ ಹರ ಹರ ಮಹಾದೇವ. ಪ್ರಾತಸ್ಮರಣೀಯರಾದ ಮಹಾ ಸದ್ಗುರುಗಳನ್ನ ಸ್ಮರಣೆ ಮಾಡ್ತಾ ನಮ್ಮ ಸಮಾಜದ ಮಹಾ ದಾರ್ಶನಿಕರಾಗಿರ್ತಕ್ಕಂಥ ಬಸವಾದಿ ಪ್ರಮಥರನ್ನ, ಪಂಚಾಚಾರ್ಯರನ್ನ, ನಮ್ಮ ಸಿದ್ಧಗಂಗೆ ಸಿದ್ಧಪುರುಷಂತ ಅನೇಕ ಮಹಂತರನ್ನ ಸ್ಮರಣೆ ಮಾಡ್ತಾ, ತುಮಕೂರು ಜಿಲ್ಲೆಯೇ ಒಂದು ಆದರ್ಶವಾದ ಜಿಲ್ಲೆ. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ತುಮಕೂರು ಜಿಲ್ಲೆ ಅನ್ನೋದು ಬಹಳ ವೈಶಿಷ್ಟ್ಯಪೂರ್ಣವಾದ ಜಿಲ್ಲೆ. ಈ ತುಮಕೂರಿಗೆ ಮೊದಲ ಟುಮುಕಿ ಟುಮುಕಿ ಅಂತ ಕರೀತಿದ್ರು. ಇದರ ಮೊದಲ ಹೆಸರು ಟುಮಿಕಿ ಅಂತ ಇತ್ತು.
ಒಂದ್ ಸ್ವಲ್ಪ ಬುದ್ಧಿಯರ್ಗ ಹತ್ರ ಹೋಗ್ಬಿಡು.
ಅದೇ ಪತ್ರಿಕೆ ನಮ್ಮ ಗಟ್ಟಿ ಹೊರಡಿಸ್ತಾನ ಟುಮುಕಿ ಅಂತ ಊರ ಹೆಸರು. ಇದು ಯಡಿಯೂರ ಸಿದ್ಧಲಿಂಗೇಶ್ವರರು, ಗೋಸಲ ಚನ್ನಬಸವೇಶ್ವರರು, ಸಿದ್ದೇಶ್ವರರು ಈ ನಾಡಿಗೆ ತಪಸ್ಸು ಮಾಡ್ತಾ ಬಂದು ಈ ನಾಡಿಗೆ ಸಿದ್ಧಗಂಗೆಯಲ್ಲಿ ತುಂಬಿ ಹೂವನ್ನು ಮರಳಿಸಿ ಸಿದ್ಧಗಂಗೆಯಲ್ಲಿ ದಾಸೋಹ ಶಕ್ತಿಯನ್ನು ಸ್ಥಾಪಿಸಿ ಇಲ್ಲಿ ತುಂಬಿದ ಹೂವು ತುಂಬಿ ಹೂವಿನಿಂದ ಪೂಜೆ ಮಾಡಿಸಿ ಭಕ್ತಿಯ ಶಿಖರವನ್ನು ಮುಟ್ಟಿಸ್ತಕ್ಕಂಥ ಕೀರ್ತಿ ತೋಂಟದ ಸಿದ್ಧಲಿಂಗೇಶ್ವರರು. ಆವಾಗಿಂದ ಈ ನಾಡಿಗೆ ಟುಮಿಕಿ ಹೋಗಿ ತುಮಕೂರು, ಭಕ್ತಿಯಿಂದ ತುಂಬಿದವರು ತುಮಕೂರು ತುಮಕೂರು ಅಂತ ಆಯ್ತು. ಸುಮಾರು 500-600 ವರ್ಷ ಆಗಿರ್ಬೇಕು ವರ್ಷ. ಈ ಯಡಿಯೂರು ಸಿದ್ಧಲಿಂಗೇಶ್ವರನ ಇತಿಹಾಸ ನೋಡ್ಕೊಂಡ್ರೆ 500-600 ವರ್ಷ ಇತಿಹಾಸ ಪರಂಪರೆ ಬರ್ತದೆ. ಅಂತ ಪರಂಪರೆಯಲ್ಲಿ ತುಮಕೂರು ನಗರ ಇದೊಂದು ಹಿರೇಮಠಗಳು ಒಂದು.
ಹಿರೇಮಠ ಕೂಡ ಒಂದು ಹಿರೇಮಠ. ಇದಕ್ಕೆ ಬರೀ ಹಿರೇಮಠ ಅಂತ ಸ್ವಾಮಿಗಳು ಯಾರಂತ ಕರ್ತೃ ಕ್ರಿಯಾಶಕ್ತಿ ಏನು ಇಲ್ಲೇ ಇಲ್ಲ ಅದಕ್ಕೆ. ಅದಕ್ಕೊಂದು ಗುಡಿ ಸ್ಥಾಪನೆ ಮಾಡಿದ್ರು. ಗುಡಿ ಇದ್ದಾಗ ಅದು ದೇವಾಲಯ ಆಗ್ತೈತೆ. ಅದು ಗುಡಿ ಎಲ್ಲಿ ಬರ್ತೈತೆ ಅದು ದೇವಾಲಯ ಅನಿಸ್ತೈತಿ. ಎಲ್ಲಿ ಗುರುಗಳು ಇರ್ತಾರೆ ಅದು ಮಠ ಅನಿಸ್ತೈತೆ. ಅದು ಆದ್ರೆ ರೆಕಾರ್ಡ್ನಲ್ಲಿ ಹಿರೇಮಠ ಅಂತ ಇತ್ತು ಹೊರತು ಸ್ವಾಮಿಗಳು ಯಾರು ಅಧಿಕೃತವಾಗಿ ಯಾರು ಸ್ವಾಮಿಗಳಿಲ್ಲ. ಇಲ್ಲಿ ಸ್ವಾಮಿಗಳಿಲ್ಲ, ಬರೀ ಈಶ್ವರ ದೇವಾಲಯ ಕಟ್ಟಿದ್ರು ಹೊರತು ದೇವಾಲಯ ಕೂಡ ಅಸ್ತಿತ್ವನೇ ಇದ್ದಿದ್ದಿಲ್ಲ ಅದಕ್ಕೆ. ಅದು ಅಸ್ತಿತ್ವನೇ ಇಲ್ಲ ಅಂದಾಗ ಮುಂದೆ ನಮ್ಮ ಹಿರೇಮಠದ ಶಿವಾನಂದ ಶಿವಾಚಾರ್ಯ ಇವ್ರನ್ನ ಕೆಲವು ಗಣ್ಯಮಾನ್ಯರು ಕೂಡ್ಕೊಂಡು ಈ ಹಿರೇಮಠಕ್ಕೆ ಅವ್ರನ್ನ ಕರ್ಕೊಂಬಂದು ಕಟ್ಟಿದ್ರು. ಅವಾಗ ಹಿರೇಮಠ ಅಂತಕ್ಕಂಥ ಶಕ್ತಿ, ಕ್ರಿಯಾಶಕ್ತಿ ಬೆಳೆದದ್ದು ಶಿವಾನಂದ ಶಿವಾಚಾರ್ಯ ಹೆಚ್ಚು ಬೆಳಕಿಗೆ ಬಂತು. 500 ವರ್ಷದ ಹಿರೇಮಠ ಅದು ಒಂದು ದೇವಾಲಯ ಆಗಿತ್ತು. ದೇವಾಲಯ ವೀರಶೈವರ ದೇವಾಲಯ ಅಲ್ಲ ಅದು. ವೀರಶೈವರಿಗೆ ದೇವಾಲಯ ಇಲ್ಲ. ನಿಮ್ಮ ಅಂಗನೇ ದೇವಾಲಯ, ನಿಮ್ಮ ದೇಹನೇ ದೇವಾಲಯ. ನಿಮ್ ಕೊಳ್ಳಾಗಿರೋದೇ ಲಿಂಗಪ್ಪ, ಆತ್ಮಲಿಂಗ. ಆತ್ಮಲಿಂಗ ಪೂಜೆ ಮಾಡೋದು ದೇಹಕ್ಕೆ ದೇವಾಲಯ ಮಾಡ್ಕೊಂಡು ವೀರಶೈವ ಸಿದ್ಧಾಂತ, ಸಿದ್ಧಾಂತ ಶಿಖಾಮಣಿ ಅದೇ ಹೇಳ್ತದೆ, ಬಸವಣ್ಣನ ವಚನ ಸಾಹಿತ್ಯ ಅದೇ ಹೇಳ್ತದೆ. ಇದಕ್ಕೆ ಹಿರೇಮಠ ಅಂತ ರೆಕಾರ್ಡ್ ಇತ್ತು. ಹಿಂದೆ ಯಾರೋ ಒಬ್ರು ಗುರುಗಳು ಇರ್ಬೋದು ಅಷ್ಟೇ. ಖಾತೆಯಲ್ಲಿ ಹಿರೇಮಠ ಇರಾಕ್ ಜಾಗ ಇಲ್ಲ, ಮಲಗಾಕ್ ಜಾಗ ಇಲ್ಲ, ಕುಂದ್ರಾಕ್ ಜಾಗ ಇಲ್ಲ, ಒಂದು ಈಶ್ವರ ದೇವಾಲಯ ಇತ್ತು. ಆದ್ರೆ ಯಾವುದೇ ದೇವಾಲಯದಲ್ಲಿ ನಿತ್ಯ ಪೂಜೆ ಪುನಸ್ಕಾರ ನಡೀತಾ ಇದ್ರೆ ಆ ಶಿಲೆಯಲ್ಲಿ ಕಲೆಯಲ್ಲಿ ಭಾವ ಭಕ್ತಿ ಬರೆದು ಆ ದೇವಾಲಯದಲ್ಲಿ will power ಜಾಗೃತ ಆಗ್ತದೆ. ಯಾವುದೇ ವಸ್ತು ದೇವಾಲಯದಲ್ಲಿ ಒಂದು ದೇವಾಲಯ ಕಟ್ಟಿ ಗುಡಿ ಸ್ಥಾಪನೆ ಆದ್ಮೇಲೆ ಅದು 12 ವರ್ಷ ಮೇಲೆ ಆ ಶಕ್ತಿ ನಾಶ ಆಕೈತಿ. ದೇವಾಲಯದ ಶಕ್ತಿ ನಾಶ ಆಕೈತಿ. ಎಲ್ಲ ತಿಳ್ಕೊಂಡ್ರಿ ನೀವು. ಯಾವುದೇ ಗುಡಿ ಕಟ್ಟ್ರಿ 12 ವರ್ಷಗಳ ಮೇಲೆ ಅಲ್ಲಿ ಶಕ್ತಿ ಇರುವುದಿಲ್ಲ. ಪುನಃ ವೈದಿಕರು ಬಂದು ಅಷ್ಟಬಂಧ ಹಾಕಿ ಯಜ್ಞ ಯಾಗಾದ ಮಾಡಿ ಮತ್ತೆ ಪುನಃ ದೇವರನ್ನು ರೀಚಾರ್ಜ್ ಮಾಡ್ತಾರೆ ವೈದಿಕರು. ವೈದಿಕರು ಸೇರಿ ರೀಚಾರ್ಜ್ ಮಾಡ್ತಾರೆ. ಅವಾಗ ದೇವ್ರು ಚಾರ್ಜ್ ಹಾಕವು, ಬ್ಯಾಟ್ರಿ ಡೌನ್ ಹೆಂಗೆ ಚಾರ್ಜ್ ಆಗುತ್ತಲ್ಲ. ಇದು LKG UKG class ಇದು ಹೊರಗೆ ಮಾಡ್ತಕ್ಕಂಥ ಯಜ್ಞಗಳು. ಅಂತ ಪೂಜೆ ಶಿವಾನಂದ ಶಿವಾಚಾರ್ಯ ತ್ರಿಭಾಷಾ ಪಂಡಿತರು, ಚತುರ್ಭಾಷಾ ಪಂಡಿತರು ಅಂತ ಹೇಳ್ಬೋದು. ಅವರು ಸಂಸ್ಕೃತ ಪಂಡಿತರು ಹೌದು, ಕನ್ನಡ ಪಂಡಿತರು ಹೌದು, ಇಂಗ್ಲೀಷ್ ಪಂಡಿತರು ಹೌದು, ಹಿಂದಿ ಭಾಷೆ ಕಲ್ತರು ಹೌದು. ಚತುರ್ಭಾಷಾ ಪಂಡಿತರು ಅಂತ ನಾವು ಕರಿಬೋದು. ಆ ಚತುರ್ಭಾಷಾ ಪರಿವರ್ತನೆ ಇರ್ತಕ್ಕಂಥವ್ರು ಇವು ಸಾಮಾನ್ಯ ಒಂದು ದೊಡ್ಡ ಪೀಠಕ್ಕೆ ಆಗ್ಬೇಕಾಗಿತ್ತದು. ಯೋಗ ಅರಣ್ಯ ಮೇಲೆ ಸಣ್ಣದನ್ನು ದೊಡ್ಡ ಮಾಡಂತ ಭಗವಂತ ಅದನ್ನು ಕಳಿಸ್ಯಾನ. ದೊಡ್ಡದ ಮಠಕ್ಕೆ ಏನ್ ಮಾಡೋದು ದೊಡ್ಡದಲ್ಲ, ಏನು ಇಲ್ದಲ್ಲಿ ಮಾಡ್ತಾರಲ್ಲ ಅದು ಬಹಳ ದೊಡ್ಡ ಕೆಲಸ. ಏನು ಇಲ್ದಲ್ಲಿ ಮಾಡೋದು, ಇದ್ದದ್ದು ಮಾಡೋಕ್ಕೇನು ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಕೊಂತ ಹೋಗ್ಬೋದು ಪೇಪರ್ನಾಗ ಅಷ್ಟೇ. ಏನೂ ಇಲ್ಲಂತ ಸಣ್ಣ ಮಠಕ್ಕೆ, ಅದು ಹಿರೇಮಠದಲ್ಲಿ ಒಂದು ಮಲ್ಲಿಕಾರ್ಜುನ ಗುಡಿ, ಅದು ಕೂಡ ಮಲ್ಲಿಕಾರ್ಜುನ ಹೆಸರು ಬೆಳಕೆ ತಂದವರು ಕೂಡ ಶಿವಾನಂದ ಶಿವಾಚಾರ್ಯ. ಆ ಶಕ್ತಿ, ಆ ಕೀರ್ತಿ ಆ ಶಿವಾನಂದ ಶಿವಾಚಾರ್ಯಗೆ ಮುಟ್ತಿತ್ತು. ಯಾಕಂದ್ರೆ ಅವರು ಬೆಳೆದದ್ದು ವಿಜಾಪುರ ಮಲ್ಲಿಕಾರ್ಜುನ ಸ್ವಾಮಿ ತೊಡೆ ಮೇಲೆ ಆಡಿದವರು. ಮಲ್ಲಿಕಾರ್ಜುನ ಜ್ಞಾನದ ಶಿವ ಮಲ್ಲಿಕಾರ್ಜುನ ಸ್ವಾಮಿ ಅಂದ್ರೆ ಇಡೀ 24 365 ದಿವಸ ಬೆಳಗ್ಗೆ ಸಂಜೆ ದಿನಾಲೂ ಶಿವಾನುಭವ ವೇದಾಂತ ಶಾಸ್ತ್ರವನ್ನು ಹೇಳ್ತಾ ಇದ್ರು. ಇವತ್ತಿಗೆ ಆ ವಿಜಾಪುರದಲ್ಲಿ ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಶಾಸ್ತ್ರಕ್ಕೊಂದು 10,000 ಜನ ಬಂದಿರ್ತಾರೆ. ಇವರ ನೀವು 100 ಜನ ಬಂದಿರಿ ನೀವು.
ಸಂಜೆ 6 ಗಂಟೆ 7 ಗಂಟೆ ಮತ್ತೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರು, ನೌಕರದಾರರು, ಹೈಯರ್ ಆಫೀಸರ್ ಬಂದಿರ್ತಾರೆ ಪ್ರವಚನಕ್ಕೆ ಹೊರತು ಲೋಯೆಸ್ಟ್ ಯಾರು ಬಂದಿರೋದಿಲ್ಲ. ಅಂಥವ್ರು ತೊಡೆ ಮೇಲೆ ಆಡಿ ಅವರ ಒಂದು ಜ್ಞಾನ ಪಿಪಾಸೆ ಹಸ್ತಮಸ್ತಕದಿಂದ ಆ ಮಲ್ಲಿಕಾರ್ಜುನ ಸ್ವಾಮಿ ಜ್ಞಾನ ಶಕ್ತಿ ಬೆಳೆದು ಈ ಹಿರೇಮಠದಲ್ಲಿ ಅವ್ರಿಗೆ ಮಲ್ಲಿಕಾರ್ಜುನ ಅಂತಕ್ಕಂಥ ಬೆಳಕಿಗೆ ತಂದವರು ಹಿರೇಮಠ ಶಿವಾನಂದ ಶಿವಾಚಾರ್ಯ. ಇದಕ್ಕೊಂದು ಏನಾರ ಬಂದೈತಿ, ಜಾಗಕ್ಕೆ ಏನ್ ಬೆಲೆ ಐತಂದ್ರೆ ಈ ಶಿವಾನಂದ ಶಿವಾಚಾರ್ಯ ಬಂದಾರಂತ ಈ ಜಾಗಕ್ಕೆಲ್ಲ ಬೆಲೆ ಐತಿ. ಮೊದಲು ಮಲ್ಲಿಕಾರ್ಜುನ ಗುಡಿ ಇತ್ತು ಖರೆ, ಇಲ್ಲಿ ಅಂಗಡಿ ಏನೇನೋ ಏನೇನೋ ಇದ್ದು ನಮ್ನಿ ಮನೆ ವಾತಾವರಣ ಇತ್ತು. ಇದು ಕಮರ್ಷಿಯಲ್ ವಾತಾವರಣ ಬರತಕ್ಕಂಥ ಈ ಮಠದ ವಾತಾವರಣ ಸರಿ ಇದ್ದಿದ್ದಿಲ್ಲ, ಯಾರು ಬರಕ್ಕೂ ಜಾಗ ಇದ್ದಿದ್ದಿಲ್ಲ. ಅಂಥದ್ದೊಂದು ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗಿ ಬಂದಾಗ ಒಬ್ಬ ದಿವ್ಯ ಜ್ಞಾನಿ ಎಲ್ಲಿ ಪಾದ ಇಟ್ಟು ಬಿಡ್ತಾನೋ ಆ ಪಾದ ಇಟ್ಟು ನೆಲವೇ ಮಹಾ ಸುಕ್ಷೇತ್ರ ಆಕೈತಿ, ಅದು ಜಲವೇ ಮಹಾ ತೀರ್ಥವಾಗ್ತದೆ. ಇದು ನಮ್ಮ ದರ್ಶನ ಸಿದ್ಧಾಂತ. ಅಂಥ ಜೀವಂತ ಶಕ್ತಿ ತುಂಬಿರ್ತಕ್ಕಂಥ ಹಿರೇಮಠದ ಪೂಜ್ಯರು ಎಷ್ಟೋ ವರ್ಷಗಳಿಂದ ಆ ದೇವಸ್ಥಾನದಲ್ಲಿ ಬರೀ ಶಿಲಾ ಮೂರ್ತಿಯಾಗಿತ್ತಷ್ಟೇ, ಆ ಮೂರ್ತಿಯಲ್ಲಿ ಕಲೆ ಇರಲಿಲ್ಲ, ಕಲೆ ಕಳೆಗುಂದಿ ಹೋಗಿತ್ತು. ಆ ಕಳೆಗುಂದು ಹೋಗಿರ್ತಕ್ಕಂಥ ಶಿಲೆಗೆ ಯಜ್ಞ ಯಾಗ ಮಾಡಿದ್ರು, ಎಲ್ಲ ಮೃತ್ಯುಂಜಯ ಹೋಮ ಅಂತ ಮಾಡಿದ್ರು, ಗಣ ಹೋಮ ಅಂತ ಮಾಡಿದ್ರು. ಇವೆಲ್ಲ ನಮ್ಮ ಸಿದ್ಧಾಂತಕ್ಕೆ ವಿರೋಧ ಇದೆ. ವೀರಶೈವ ದರ್ಶನ ಪೂರ್ತಿ ಡೇಟ್ ಅಗೇನಿಸ್ಟ್ ಇದು. ಆದರೂ ಕೂಡ ಶೈವ ಸಂಪ್ರದಾಯ ಇದೆ. ಇದು ಶೈವ ಸಂಪ್ರದಾಯದಲ್ಲಿ ಯಜ್ಞ ಯಾಗಾದ ಹೋಮ ಇದೆ. ನಾವು ವೀರಶೈವರು ದಿನ ಹೋಮ ಮಾಡ್ಕೊಂತೀವಿ ತಿಳ್ಕೊಳ್ರಿ. ವೀರಶೈವರು ಹೋಮ ಮಾಡದೇನಿತ್ತಲ್ಲ ಮಹಾಯಜ್ಞ ಅದು. ಯಾವ ಧರ್ಮೀಯರು ಮಾಡಲ್ಲ ಯಜ್ಞಗಳನ್ನ. ಅಂಗವೇ ಲಿಂಗ ಮಾಡ್ಕೊಂಡು ಲಿಂಗ ಕೊಳ ಇಟ್ಕೊಂಡು ದಿವಸ ನೀವು ಊಟ ಮಾಡ್ತಿರೋದು. ಊಟ ಮಾಡ್ಬೇಕಾದ್ರೆ ಲಿಂಗಕ್ಕೆ ಎಡೆ ಮಾಡ್ಕೊಂಡ್ಬಿಡ್ರಿ, 24 ಗಂಟೆ ಒಳಗೆ 254 ರಾಸಾಯನಿಕ ಸೃಷ್ಟಿ ಆಗೈತಿ ಒಳ ಹೊಟ್ಟೆ ಒಳಗೆ ಅಗ್ನಿದೇವ. ಲಿಂಗ ಹಾಕೊಂಡು ಲಿಂಗಕ್ಕೆ ಎಡೆ ಮಾಡಿ ಪ್ರಸಾದ ತಗೊಂಡ್ರೆ 254 ರಾಸಾಯನಿಕ ಸೃಷ್ಟಿ ಆಗ್ತೈತಿ ವೀರೇಶ್ವರ ಹೊಟ್ಟೆಗೆ. ಇದು ಇದೇನಿತ್ತ, ಇದು ಏನಾಗತ್ತೆ, ಹಾಕಿದ ಹವಿಷ್ಯಗಳು ಗಾಳಿಯೊಳಗೆ ಬಯಲಾಗಿ ಬಯಲೊಳಗೆ ಇರ್ತಕ್ಕಂಥ ಶಿಲೆಗೆ ಭಾವ ತುಂಬತದೆ ಹೊರತು ವೀರಶೈವರು ಮಾಡುವ ನಿತ್ಯ ಹೋಮ ಐತಲ್ಲ, ಅಂಗದ ಮೇಲೆ ಲಿಂಗ ಹಾಕೊಂಡು ಲಿಂಗಕ್ಕೆ ಎಡೆ ಮಾಡ್ಕೊಂತಿದ್ರೆ ಒಳಗೆ ಅಗ್ನಿದೇವ ಇದಾನೆ. ಅಗ್ನಿದೇವನಿಗೆ ಎಡೆ ಮಾಡ್ಕೊಂತಿದ್ರೆ ಅದು 254 ರಾಸಾಯನಿಕ ಸೃಷ್ಟಿಯಾಗಿ ಹೊರಗೆ ಬೀಳ್ತದೆ. ಅದು ಆದರ್ಶವಾದ ಹೋಮ. ನಾವು ಎಲ್ಲರೂ ಸ್ವಾಮಿಗಳು ಬಂತು, ಭಕ್ತರು ಬಂತು, ಎಲ್ಲರೂ ಬಂತು, ಎಲ್ಲರೂ ದೇಹದ ಮೇಲೆ ಲಿಂಗ ಹಾಕೊಂಡು ಲಿಂಗಕ್ಕೆ ಎಡೆ ಮಾಡ್ಕೊಂತಂದ್ರೆ 254 ರಾಸಾಯನ ಒಳಗೆ ಅಗ್ನಿದೇವದಲ್ಲಿಲ್ಲ. ಡೈಜೆಷನ್ ಆಗಿದ್ರೆ ಕಿಡ್ನಿ ಫೇಲ್ ಆಗಿತ್ತು ಅಂತ ಹೋಗಿತಾರೆ ನಿಮ್ಮನ್ನ. ಒಳಗೆ ಅಗ್ನಿದೇವ ಸ್ಟ್ಯಾಂಡರ್ಡ್ ಇದ್ದಾನ. ಅಗ್ನಿದೇವ ಸ್ಟ್ಯಾಂಡರ್ಡ್ ಇರೋದ್ರಿಂದ ಅದನ್ನು ನಿತ್ಯ ಎಡೆ ಮಾಡಿ ಪ್ರಸಾದ ತಗೊಂಡು ಅಂದ್ರೆ ಬೆಳಕಾದ್ರಾಗ 254 ರಾಸಾಯನಿಕ ಸೃಷ್ಟಿಯಾಗಿ ಯಾವ್ಯಾವ ಫ್ಯಾಕ್ಟ್ರಿ ಎಲ್ಲೆಲ್ಲಿ ಡಬ್ಬಕ್ಕೂ ಭಗವಂತ ಬರ್ತಾನ ಒಳಗ. ಇದು ನಿಮ್ಗೆ ದರ್ಶನ ನಿತ್ಯ ಬೆಳಗ್ಗೆ ಬರ್ತದೆ. ಇದು ಏನು ಸುಟ್ಟು ಹಾಕಿಬಿಡ್ತದೆ, ಅಗ್ನಿ ಮುಖೇನ ಹೊರಗೆ ಬಯಲೊಳಗೆ ಬಯಲಾಗಿ ಏನು ಭಾವದಿಂದ ಎಲ್ಲ ಸೇರ್ಕೋಬೋದು. ಆದ್ರೆ ವೀರಶೈವ ದಿವ್ಯ ಜ್ಞಾನೋದಯ ಆಗ್ತದೆ. ಉಂಡನ್ನ ತುತ್ತಿಗೊಮ್ಮೆ ಶಿವಶರಣರನ್ನು ನೆನೆಯುತ್ತಂದ್ರೆ ನಿಮ್ಮ ಕರ್ಣ ವೃತ್ತಿಗಳು ಅಡಗುವೆ ಕೂಡಲ ಸಂಗಮದೇವ. ತುತ್ತು ತುತ್ತಿಗೊಮ್ಮೆ ಶಿವಾರ್ಪಣೆ ಶಿವಾರ್ಪಣೆ ಅಂತ ಅಂದ್ಬಿಟ್ರೆ ನಿಮ್ಮ ದೇಹದ ಇಂದ್ರಿಯಗಳಲ್ಲೂ ಪರಿವರ್ತನೆಗೆ ವೈಬ್ರೇಷನ್ ಆಗಿ ಚಾರ್ಜ್ ಆಗ್ತವೆ. ಹಾಗೆ ಇದು ಶೈವ ಸಂಪ್ರದಾಯ ಹೋಮ ಇದೆ.
ವೀರಶೈವರು ಇಲ್ಲಾದ್ರೂ ಕೂಡ ನಾವು ಶೈವರು ಆಗ್ತೀವಿ, ವೀರಶೈವ ಆಗ್ತೀವಿ, ಎಡಬಿಡಿಗೆ ಹಾಕತ್ತೀವಿ ನಾವು. ಕೊಳ್ಳ ಲಿಂಗ ಹಾಕಿದ್ರು ಕೂಡ ಎಡಬಿಡಿಗೆ ಲಿಂಗ ಹಾಕತ್ತೀವಿ ನಾವು. ಲಿಂಗ ಹಾಕಕ್ಕೆ ತಯಾರಿಲ್ಲ, ಲಿಂಗದ ಮಹತ್ವ ಗೊತ್ತಿಲ್ಲ ನಿಮಗೆ. ಹೀಗಾಗಿ ಇತ್ತಿತ್ತಲಾಗಿ ನಾವು ಅದನ್ನು ಡಾಂಬಿಕವಾಗಿ ಹೆಚ್ಚು ಆಡಂಬರ ಮಾಡ್ತಾ ಇದ್ದೀವಿ. ಇದು ಶೈವ ಸಂಪ್ರದಾಯದಲ್ಲಿ ಶಿಲೆಯಲ್ಲಿರುವ ಕಲೆ ಜಾಗೃತ ಆಗ್ಬೇಕಾದ್ರೆ ಎಲ್ಲ ಹೋಮಗಳ ಮುಖ್ಯವಾಗಿ ಅಲ್ಲಿ ಒಳಗೆ ಸ್ವಾಮಿ ಗದ್ದಿಗೆ ಅಷ್ಟಬಂಧ ಹಾಕಿ ರೀಚಾರ್ಜ್ ಮಾಡಿ ಅದು ವಾಸ್ತು ಪ್ರಕಾರ ಎಲ್ಲ ಮಾಡಿಕೊಂಡಾಗ ಮಾತ್ರ ಆ ದೇವರಲ್ಲಿ ಇನ್ನು 12 ವರ್ಷ ತನಕ will power ಹೆಂಗೆ ಭಕ್ತಿಯನ್ನು ನಡ್ಕೊಂತೀರಿ, ಆ ಶಕ್ತಿ ನಿಮ್ಮಲ್ಲಿ ಬೆಳ್ಕೊಂತ ಬರ್ತೈತಿ. ಮತ್ತೆ ಇದು 48 ವರ್ಷ ಮಂಡಲ ಪೂಜೆ ಯಾಕೆ ಮಾಡಿದ್ರು ಅಂದ್ರೆ ಆ ಶಕ್ತಿ ಸಂಸ್ಕಾರ ಕೊಟ್ಟಿದ್ದನ್ನ, ಆ ಸಂಸ್ಕಾರ ಕೊಟ್ಟ ಶಕ್ತಿ,
ತಡಿ. ಬಂದ್.
ಆ ಶಕ್ತಿ ಸಂಸ್ಕಾರ ಕೊಟ್ಟಿದ್ದನ್ನ ನಿಮ್ಮ ಹೃದಯದಲ್ಲಿ ಅಕ್ಷರದಿಂದ ಉಳಿಬೇಕಂತಂದ್ರೆ ಆ ಪೂಜೆ ಪುನಸ್ಕಾರಗಳು 48 ದಿವಸ ಮಲ್ಲಿಕಾರ್ಜುನ ಸ್ವಾಮಿ ಪೂಜೆ ನಡೀತಲೇ ಇರ್ಬೇಕು, ಅಲ್ಲಿ ಅಭಿಷೇಕ ಆಗ್ತಲೇ ಇರ್ಬೇಕು. ಆ ಭಾವದಿಂದ ನೀವು ಯಾವ ಭಾವದಿಂದ ಆ ಪೂಜೆ ಮಾಡ್ತೀರಿ, ಆ ಭಾವದಿಂದ ಮನುಷ್ಯನಲ್ಲಿ ಭಾವಗಳು ವೃದ್ಧಿಯಾಗಿ ಆ ಶಿಲೆಯಲ್ಲಿ ನಿಮಗೆ ಹೆಚ್ಚಿನ ಕಲೆ ಜಾಗೃತ ಆಗ್ತದೆ. ಆ ಜಾಗೃತ ಆಗಿರ್ತಕ್ಕಂಥ ಶಕ್ತಿಯನ್ನು ಮಾಡೋಕ್ಕಾಗಿ ನಮ್ಮಲ್ಲಿ ಮಂಡಲ ಪೂಜೆ ಅಂತ ಮಾಡ್ತೀವಿ. ಶಕ್ತಿ ಜಾಗೃತ ಆಗಂತ ಮಂಡಲ ಪೂಜೆ ಮಾಡ್ತೀವಿ ನಾವು. ನಿನ್ನೆ ಗುಬ್ಬಿ ತೊರೆ ಮಠ ಕೂಡ ಅಡಿಗೆ ಸ್ವಾಮಿ ಸ್ಥಾಪನೆ ಮಾಡಿದ ಮಠ ಅದು ನಮ್ಮ ತೊಟ್ಲಿಕೆರೆ ಮಠಕ್ಕೆ ವಹಿಸಿದ್ರು. ಅದನ್ನು ನಿನ್ನೆ ಒಂದು ಮದುವೆ ಮಾಡಿ ಪಟ್ಟ ಮಾಡಿದ್ರು ನಾವು. ಮೊದಲು ಸಿದ್ಧಗಂಗೆ ಹೋಯ್ತು, ಸಿದ್ಧಗಂಗೆ ಸ್ವಾಮಿಗಳು ತೊಟ್ಲಿಕೆರೆ ಸ್ವಾಮಿಗಳು ವಹಿಸ್ಕೊಂಡು ನಮ್ಗೆ ಬೇಡ ಅಂದ್ರು. ಅದು ಯಾಕಂದ್ರೆ ಅಡಿಗೆ ಸ್ವಾಮಿ ಸ್ಥಾಪನೆ ಮಾಡಿದ್ದು ಸಿದ್ಧಗಂಗೆ ದಾಸೋಹ ಮಠ, ತೊಟ್ಲಿಕೆರೆ ಅಡಿಗೆ ಸ್ವಾಮಿ ಮಠ, ಗುಬ್ಬಿ ತೊರೆ ಮಠ. ಆ ಗುಬ್ಬಿ ತೊರೆ ಮಠಕ್ಕೆ ಯಾರ್ಯಾರೋ ಏನಾರು ಮಾಡಕ್ಕೆ ದೊಡ್ಡ ರಾಜಕಾರಣ ನಡೆಸಿದ್ದು. ಅದಕ್ಕೆ ಆ ಊರು ಜನ ಏನಂದ್ರೆ 18 ಕೋಟಿ ಜನ ಇದು ಅಡವಿ ಸ್ವಾಮಿ ಪರಂಪರೆಯಿಂದ ತೊಟ್ಲಿಕೆರೆ ಸ್ವಾಮಿ ಸಿದ್ಧಗಂಗೆ ಅಂತಾರೆ, ತೊಟ್ಲಿಕೆರೆ ಸ್ವಾಮಿಗಳು ವಹಿಸ್ಕೊಂಡು ನನ್ನ ಕೊಳೆ ಕಟ್ಟಿದ್ರು. ನಾನು ಅದೇ ಮತ್ತು ಶಿವಯೋಗಿ ಶಾಸ್ತ್ರ ಅಧ್ಯಯನ ಮಾಡಿರ್ತಕ್ಕಂಥ ಬಲಿ ತಗೊಂಡ್ಬಂದು ಮೊನ್ನೆ ಜೂನ್ 12 ಪಟ್ಟ ಕಟ್ಟಿವಿ. ಅದಕ್ಕೆ ಒಂದು ಮೊದಲ ಮಂಡಲ ಪೂಜೆ ಮಾಡಿಸಿದ್ವಿ ಅವರು ಸ್ವಾಮಿಗಳಕ್ಕಿಂತ ಪೂರ್ವದಲ್ಲಿ. ನಿನ್ನೆ 28 ದಿವಸ ಪೂಜೆ ಮಾಡಿಸಿ ಜಪ ಮಾಡಿಸಿ 1 ಕೋಟಿ ಜಪ ಮಾಡಿ ಆ ಜಪವನ್ನು ಭಗವಂತನ ಅರ್ಪಿಸಿದಂತೇಳಿ ನಿನ್ನೆ ಅನುಷ್ಠಾನ ಮಂಗಳ ಮಾಡಿ ತಗೊಂಡ್ಬಂದು ಪೂಜೆ ಅವಾಗ ಅರ್ಪಣೆ ಮಾಡಿದ್ರು. ಇದು ಬರಬೇಕು ಅಂತಕ್ಕಂಥ ಪೂಜಾ ಮಾಡಿ ಅಷ್ಟಕ್ಕೆ ಬಿಡಬಾರ್ದು. ಅದು ಕಾಯಮಾಗಿ ಒಂದು ಆ ಶಕ್ತಿ ದೇಹದಲ್ಲಿ ಮನ ಬುದ್ಧಿ ಚಿತ್ತ ಅಹಂಕಾರಗಳು ಪರಿವರ್ತನೆ ಆಗ್ಬೇಕಾದ್ರೆ ಆ ಭಾವನೆ ವೃದ್ಧಿ ಆಗ್ಬೇಕಂದ್ರೆ ಒಂದು ಈ ಮಂಡಲ ಆದ್ರೂ ಕೂಡ ಪೂಜೆ ನಡೆಸ್ಬೇಕು. ಆ ಮಂಡಲ ಪೂಜೆ ಮಾಡಿದ್ರೆ ನಿಮಗೂ ಆ ಶಕ್ತಿ ಬರ್ತದೆ. ನೀವು ಲಿಂಗ ಹಾಕೊಂಡು ನೀವು ಪೂಜೆ ಜಪ ಮಾಡ್ಕೊಂತ ಲಿಂಗ ಕೆಡೆ ಮಾಡ್ರಿ, ಮನ ಬುದ್ಧಿ ಚಿತ್ತ ಅಹಂಕಾರಗಳು ಪರಿವರ್ತನೆ ಆಗ್ತದೆ. ನೀವು ನಾಮಕವಾಸ್ತಿ ಜಾತಿಗೆ ಲಿಂಗಾಯತ ಅಂತೀರಿ, ನೀ ತೀರಾ ಎಷ್ಟು ಭ್ರಷ್ಟ ಆಗಿರ್ತೀರಿ. ಬಣ ಲಿಂಗ ಹಾಕಂಕ ತಯಾರಿಲ್ಲ, ಹೆಸರಿಗೆ ಅಂತ ಲಿಂಗಾಯತರು ರಾಜಕೀಯವಾಗಿ ವೋಟ್ ಬ್ಯಾಂಕ್ ಮಾಡ್ಲಿಕ್ಕೆ ಅದು ಉಪಯೋಗ ತಗೊಂತೀರಿ. ಹಾಗಾಗಬಾರ್ದು. ಆ ದೃಷ್ಟಿಯಿಂದ ಅದಕ್ಕೋಸ್ಕರವಾಗಿ ಇದು ನಮ್ಮದು ಜೀವನ ದರ್ಶನ ವೈಜ್ಞಾನಿಕ ಧರ್ಮ. ಅದು ಯಾವುದೇ ಮೌಢ್ಯ ಧರ್ಮ ಅಲ್ಲ ಲಿಂಗಾಯತ ಧರ್ಮ. ಇದು ವೈಜ್ಞಾನಿಕ. ಹುಟ್ಟಿನ ಹಿಡ್ಕೊಂಡು ಸಾಯುವವರೆಗೆ ನಾವು ಹುಟ್ಟುವುದಕ್ಕೆ ಲಿಂಗವಂತ ಹೊರಾಗ್ತೀವಿ, ಸಾಯೋದಕ್ಕೆ ಲಿಂಗಾಯತರಾಗ್ತೀವಿ. ಅಂದ್ರೆ ಲಿಂಗಾಯತರು ಹುಟ್ಟಲ್ಲ, ಸಾಯಲ್ಲ, ಯಾವಾಗಲೂ ಜೀವನ ಮೋಕ್ಷರು. ನೀವು ಉಣ್ಣುವ ಅನ್ನ ದಿನ ಲಿಂಗಕ್ಕೆ ಎಡೆ ಮಾಡಿ ಪ್ರಸಾದ ತಗೊಂತಿದ್ರೆ ನಿಮ್ಮ ಅಂಗವೆಲ್ಲ ಪರಿವರ್ತನೆ ಆಗಿ 254 ರಾಸಾಯನಿಕ ದಿವ್ಯ ಜ್ಞಾನೋದಯ ಆಗ್ತದೆ. ಅಂತ ದಿವ್ಯ ಜ್ಞಾನಿಗಳವರು ಇಲ್ಲೆಲ್ಲ ನೋಡಿದ ಇಷ್ಟೆಲ್ಲ ನೋಡಿ ಇಷ್ಟೆಲ್ಲ ಮಾಡಿದ್ರು ಕೂಡ ಅವ್ರು ಮತ್ತೆ ಪುನಃ ಒಂದು ತಪೋವನ ಸ್ಥಾಪನೆ ಮಾಡಿದ್ರು. ಅದು ನಿಸರ್ಗದ ಪ್ರಕೃತಿ ಮಡಿಲಲ್ಲಿ ಭಾಳ ಚೆನ್ನಾಗಿದೆ. ಅದಕ್ಕೂ ಹೋಗಿದ್ದು ಉದ್ಘಾಟನೆ ಟೈಮ್. ಅವ್ರು ಇದು ಇಷ್ಟೆಲ್ಲ ಮಾಡಿ ಇಲ್ಲೊಂದು ಯಾವ ಅಭ್ಯಾಸ ಮಾಡ್ಲಿಕ್ಕೆ ಈಗೆಲ್ಲ ಭಾಳ ಹೊಸದಾಗಿ ಡೆವಲಪ್ಮೆಂಟ್ ಆಗಿದೆ. ಇದಾದ್ಮೇಲೆ ನಾವು ಬಂದಿರಲಿಲ್ಲ. ಹೀಗಾಗಿ ಅವ್ರು ದಿವ್ಯ ಜ್ಞಾನಿಗಳಿದಾರೆ. ಅವಂಥ ಒಂದು ಜ್ಞಾನವನ್ನು ನೀವು ಸಂಪಾದಿಸಿಕೊಂಡು ಈ ಕ್ಷೇತ್ರ ಬೆಳವಣಿಗೆ ಎಲ್ಲ ತುಮಕೂರು ನಗರದ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದೆ. ನಮ್ಮ ಮಠ ಬೆಳಿಬೇಕಾದ್ರೆ ತುಮಕೂರಿನವರು ಸಾಕಷ್ಟು ನಾವೇನೇ ಕಾರ್ಯಕ್ರಮದಲ್ಲಿ ಯಾವತ್ತೂ ಇಲ್ಲ ಅನ್ನಲ್ಲ. ಪ್ರತಿಯೊಂದು ಸಂಘ ಸಂಸ್ಥೆಯವರು 8-10 ಲಕ್ಷ ಗಟ್ಟಲೆ ಪಟ್ಟಿ ಮಾಡಿ ಕೊಡ್ತೀನಿ, ಪಟ್ಟ ಮಾಡಿದೆ. ಮತ್ತು ಇಷ್ಟೆಲ್ಲ ದಿನಾಲು 500ರಿಂದ 1000 ಜನ ಉಳ್ತಾರೆ ತೋಟಗೆರೆ ಮಠದಾಗ. ಸಿದ್ಧಗಂಗಾ ಮಠ ಬಿಟ್ಟರೆ ದಿನಾಲು ಒಂದು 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 2 ಪ್ಯಾಕೆಟ್ ಅಕ್ಕಿ ಖರ್ಚಾಗ್ತಕ್ಕಂಥ ನಿತ್ಯ ದಾಸೋಹ, ನಿತ್ಯ ಯಜ್ಞ ನಡೀತದೆ. ಎಲ್ಲಿ ದಾಸೋಹ ನಡೀತದೋ ದಾಸೋಹ ಯಜ್ಞನೇ. ಊಟ ಮಾಡಿ ಹೋಗ್ತಾರೆ, ಅದೊಂದು ಮಹಾಯಜ್ಞ. ಅದು ಈಗ ಸಿದ್ಧಗಂಗೆದಾಗ 10,000 ಮೀಟರ್ ಉಂಟದು ಮಹಾದಾಸೋಹ ಯಜ್ಞ. ಎಲ್ಲರೂ ಊಟ ಮಾಡಿ ಜೀವನ ಮುಕ್ತಿ ಆಗ್ತಾರೆ. ಅಂಥ ಒಂದು ಪರಂಪರೆಯಲ್ಲಿ ತುಮಕೂರು, ತುಂಬೆ ಊರು ತುಮಕೂರು ಅಂತಕ್ಕಂಥ ಭಾವನೆ ನಮ್ಗೆ ಅಭಿಮಾನ ಇಟ್ಟು ನಾವು ಎಷ್ಟೇ ಕೆಲಸ ಇದ್ರೂ ಬಂದ್ ಮಾಡ್ತೀವಿ. ನನಗೆ 80 ವಯಸ್ಸಿಗೆ ಆದ್ರೂ ಸಹಿತವಾಗಿ ನಾಲ್ಕಾರು ಕಡೆ ಮಠಗಳು ಕಟ್ಕೊಂಡಿದ್ವಿ. ಈಗ ಶಿಕ್ಷಣ ಗುರುಗಳ ಪೂಜೆ ತಗೊಂಡಿನಿ. ಹೀಗಾಗಿ ಪೂಜೆ ಅರ್ಪಣೆ ಮಾಡಿದ್ರು. ಈ ಗುಬ್ಬಿಗೆ ಹೋಗಿ ಅವ್ರಿಗೆಲ್ಲ ಕೆಲವು ಮಾರ್ಗದರ್ಶನ ಕೊಟ್ಟು ಗುಬ್ಬಿಯಲ್ಲಿ ಬಂದ್ವಿ. ಪೂಜೆಗಳು ಮಾಡಿರ್ತಕ್ಕಂಥ ಸಾಹಸ ವಿದ್ವಾನ್ಮಣಿಗಳು, ಮಹಾ ಸಾಧಕರು, ಕ್ರಿಯಾಶೀಲರು ಅಂತ ಒಂದು ಶಕ್ತಿಗೆ ನಾವು ಪ್ರತಿಯೊಂದು ಬಂದಾಗಿಂದ ಎಲ್ಲದಕ್ಕೂ ಅವ್ರ ರೂಪಾಯಿ ತಗೊಂತ ಪ್ರತಿ ವರ್ಷ ತಗೊಂತಾ ಇದ್ವಿ. ಈಗ ಇತ್ತಿತ್ತಲಾಗಿ ನಾವು ಸ್ವಲ್ಪ ತಿರುಗಾಟ ಜಾಸ್ತಿ ಆಯ್ತು. ಈಗ ಇಷ್ಟು ವಯಸ್ಸಾದ ಸಹಿತ ಈಗ ನಾಳೆ ಸಿರ್ಸಿಗೆ ಹೋಗಿ, ನಾಳೆ ಬೇರೆ ಕಡೆ ಹೋಗಿ, ಇನ್ನು ಒಂದು ತಿಂಗಳು ಶ್ರಾವಣ ಮಾಸಕ್ಕೆ ಒಂದು ದಿವಸ ದಿವಸ ಒಂದೊಂದು ಊರ ಪ್ರವಚನ ಇರ್ತದೆ ನಾವು ಒಂದು ತಿಂಗಳ ತನಕ. ಹೀಗಾಗಿ ನಮ್ಮ ಪೂಜ್ಯರು ಇದೊಂದು ಹಿರೇಮಠಕ್ಕೆ ದಿವ್ಯ ಕಳೆ ಕೊಟ್ಟರು. ನಾವು ಮಠಗಳಿಗೆ ಜ್ಯೋತಿರ್ಲಿಂಗ ಅಂತ ಕರಿತೇವೆ. ಇದು ತಲೆಗಿಟ್ಕೊಳ್ರಿ, ನೀವೆಲ್ಲರೂ ತಲೆ ಇಟ್ಕೊಳ್ಬೇಕು. ನೀವು ಆ ಲಿಂಗ ಈ ಲಿಂಗಕ್ಕೆ 18 ಲಿಂಗಕ್ಕೆ ಹೋಗ್ತಿರಲ್ಲ, ಅದು ನಮ್ಮ ವೀರಶೈವ ಧರ್ಮದಷ್ಟೇ ಅಲ್ಲ. ಎಲ್ಲಿ ಮಠಗಳದಾವ ಅವು ಜ್ಯೋತಿರ್ಲಿಂಗ. ಯಾಕೆ ಜ್ಯೋತಿರ್ಲಿಂಗ ಮಾತಾಡ್ತಾವ ದೇವರು? ಮಠದಾಗಿರೋ ದೇವರು ಮಾತಾಡ್ತಾವ ಗುರುಗಳು. ಗುಡಿಗಿರೋ ದೇವ್ರು ಯಾವಾರ ಮಾತಾಡೋದು ನಿಮಗೆ? ಈಗ 12 ಬಾರ ಜ್ಯೋತಿರ್ಲಿಂಗ ಅದಾವ. 12 ಬಾರ ಜ್ಯೋತಿರ್ಲಿಂಗ ಒಂದು ನಮ್ಮ ಕರ್ನಾಟಕದ ಇಲ್ಲ. ಕರ್ನಾಟಕ ಬಿಟ್ಟು ಹೋದ ಒಂದೇ ಸೊಲ್ಲಾಪುರದಾಗ ಒಬ್ಬ ಪ್ರೊಫೆಸರ್ನ ಕೇಳ, ಸಿದ್ದರಾಮೇಶ್ವರ ವಿಚಾರ ಸಂಕಿರಣ ಹೋಗಿದ್ವಿ ನಾವು. ಅವಾಗ ಸುತ್ತೂರು ಬಂದಿದ್ರು. ಎಲ್ಲರೂ ಬಂದಾಗ ನಿಮ್ ಕರ್ನಾಟಕ ಜ್ಯೋತಿರ್ಲಿಂಗ ಯಾಕಿಲ್ಲ, ನಿಮ್ ಕರ್ನಾಟಕ ಜ್ಯೋತಿರ್ಲಿಂಗ ಬರಕ್ ಹೆದರ್ಕೊಂಡು ಅಲ್ಲೇ ನಿಂತವ ಅಂದ್ರು. ನಾನಂದೆ, ನಿಮ್ಮ ಜ್ಯೋತಿರ್ಲಿಂಗ ನಮ್ಮ ಜಿಲ್ಲಾಕ್ ಬರಕ್ ಹೆದರ್ಕೊಂಡ ಬಂದೆ. ಅವ್ರು ಹೇಳಿದ್ರು, ನಿಮ್ಮ ಜ್ಯೋತಿರ್ಲಿಂಗ ಬರಕ್ ಧೈರ್ಯ ಇಲ್ಲ, ಕರ್ನಾಟಕವೇ ಜ್ಯೋತಿರ್ಲಿಂಗ ಮಾಡಿದ ಶರಣರ ನಾಡು ಅಂದೆ ನಾನು.
ಇಡೀ ಎಲ್ಲ ಅಂಗವೇ ಲಿಂಗ ಮಾಡಿ ದೇಹವೇ ದೇವರನ್ನು ಆತ್ಮವೇ ದೇವರು ಮಾಡ್ಕೊಂಡು ನೀವು ದೇವರು ಬಂದ್ರೆ ಮಾತಾಡೋದು ನೀವು. ನಾವು ಬುದ್ಧಿಗೆ ಜ್ಯೋತಿರ್ಲಿಂಗ ಹೊಂಟ ಹೋಗ್ಬೇಕು ನಮ್ಮ ಜನ. ಅದು ನಮ್ಮ ಕರ್ನಾಟಕ ಶರಣರ ಮಟ್ಟದ ನಾಡು. ಪಂಚಪೀಠ ಅವು ಇಲ್ಲೇ ಬಂದಾವ. ನೀವು ಪಂಚಪೀಠವಲ್ಲ, ಅವನ್ನ ನಮ್ಮ ಕರ್ನಾಟಕದಲ್ಲ. ಅಲ್ಲಿ ಯಾರು ಕೇಳೋದು ಗೊತ್ತಿಲ್ಲ ಅವರಿಗೆ. ಕಾಶಿ ಉತ್ತರ ಭಾರತ ಐತೆ, ಶ್ರೀಶೈಲ ಆಂಧ್ರದಾಗೈತೆ, ಹೌದಾ? ಉಜ್ಜಯಿನಿ ಮಧ್ಯಪ್ರದೇಶ ಆಗೈತೆ, ಹೌದಲ್ಲ? ಮತ್ತು ರಮಾಪುರಿ ಮತ್ತು ಕೊಲ್ಲಿಪಾಕಿ ಅದು ಆಂಧ್ರದಾಗೈತೆ. ಇಡೀ 5 ಪೀಠಗಳು ಜೈನ ಬುದ್ಧ ಚಾರ್ವಾಕರು ಅವ್ರು ಮಾತಾಡೋದಕ್ಕೆ ಎಲ್ಲ ಕರ್ನಾಟಕದಲ್ಲಿ ದರ್ಬಾರ್ ಮಾಡ್ತೀವಿ ನಾವು. ಕೆಳಗಿಟ್ಕೊಂಡು ನೀವು ಕರ್ನಾಟಕ ಅಂದ್ರೆ ಎಲ್ಲರಿಗೂ ಒಪ್ಪಿಕೊಂಡಿರ್ತಕ್ಕಂಥ ಮಾತೃಸ್ಥಾನ ಶರಣರ ನಾಡಿದು. ಶರಣ ನಾಡು ಎಲ್ಲರೂ ಅದಕ್ಕೆ ಯಾರನ್ನೂ ಹೊರಗೆ ಹಾಕಿಲ್ಲ. ನಾವು ಅದನ್ನು ಹೇಳಕ್ ಹೋದಾಗ ಇದನ್ನು ನಮ್ಮ ದಾರಿ ತಪ್ಪಾಕತ್ತೀವಿ. ಅದಕ್ಕೋಸ್ಕರವಾಗಿ ಬಂಧುಗಳೇ, ಎಲ್ಲ ಒಂದು ಮಾಡುವ ಕಾರ್ಯಕ್ರಮ ಏನು ಪ್ರತಿಷ್ಠಾಪನೆ ಮಾಡಿರಿ, ಆ ಚೈತನ್ಯ ಕೆರೆ ಪೀಠ ಜಾಗೃತ ಆಗಲಿ ಅಂತಕ್ಕಂಥ ಆ ಮಲ್ಲಿಕಾರ ಸಂಪ್ರದಾಯ ಮಾಡ್ಕೊಂಡಿದ್ದೀರಿ. ಅದ್ರ ಜೊತೆ ನೀವು ಕೊಳ್ಳಾಗ ಲಿಂಗ ಹಾಕಿ ಹೆಸರು ಹಾಕೊಂಡಿರಿ. ಮತ್ತೆ ಹೋಗಿ ಮೇಲೆ ತಂದಿರ್ತಾರೆ ಗೊತ್ತಿಲ್ಲ ನನಗೆ, ಮತ್ತೆ ಹೋಗಿ ಗೊತ್ತಿಲ್ಲ. ಇದು ಅಂಗದ ಮೇಲೆ ಲಿಂಗ ಹಾಕೊಂಡು ದಿನ ಲಿಂಗ ಕೆರೆ ಮಾಡ್ಕೊಂಡು ಪ್ರಸಾದ ತೊಗೊಳ್ರಿ. ದಿನ ಹೋಮ ಮಾಡುವ ಶಕ್ತಿ ನಿಮಗೆ ಬರ್ತದೆ. ದಿನ ಹೋಮ ಮಾಡಿದ್ರೆ ಹೆಣ್ಣಾಗಲಿ ಗಂಡಾಗಲಿ ಸಣ್ಣ ಮಕ್ಕಳಾಗಲಿ ಯಜ್ಞ ಮಾಡಿದ್ರೆ ಕ್ಷೀರ ಕುಂಬೆ ಸಹಸ್ರಾಣಿ ಘೃತ ಕುಂಬೆ ಶತೈರಪಿ ಶಿವಯೋಗಿನ ಭಿಕ್ಷ ಮಾತ್ರ ಶತಕೋಟಿ ಯಜ್ಞ ಫಲಂ ಭವೇತ್ ಅಂತ. ಒಬ್ಬ ಒಂದು ಶಿವಯೋಗಿ ಒಂದು ಪಾದೋದಕ ಪಾದ ಪೂಜೆ ಪುನಃ ಪ್ರಸಾದ ತಗೊಂಡ್ರೆ 100 ಕೋಟಿ ಯಜ್ಞ ಮಾಡಿದ ಏನು ಫಲ ಬರ್ತದೋ ಆ ಶಕ್ತಿ ಒಬ್ಬ ಶಿವಯೋಗಿ ಪಾತ್ರದಿರ್ತೈತಿ. ಇದು ನಮ್ಮ ವೀರಶೈವ ದರ್ಶನ. ಹೀಗಾಗಿ ನಿಮ್ಮಲ್ಲಿ ಗಣಾರಾಧನೆ ಮಾಡ್ತಾರೆ. 101, 51, 201. ನಮ್ಮ ಉತ್ತರ ಕರ್ನಾಟಕದ ಗಣಾರಾಧನೆ ಮಾಡೋ ಪದ್ಧತಿ ಐತಿ. ಇವೆಲ್ಲ ಮಾಡಲ್ಲ ಯಾರು ಮಾಡಲ್ಲ. 21 ಜನ ಎಲ್ಲ ದಂಪತಿಗಳು ಪೂಜೆ ಮಾಡಿಸ್ತಾರೆ. ಇಷ್ಟು ಬಿಟ್ಟರೆ ಇವ್ಯಾವ ಮಾಡಲ್ಲ ಉತ್ತರ ಕರ್ನಾಟಕದಲ್ಲಿ. ಈ ಕಡೆ ಜಾಸ್ತಿ ದಾವಣಗೆರೆ ಬಿಟ್ಟಾಗ ಇವೆಲ್ಲ ಹೋಮ ಯಜ್ಞಗಳು. ಇದು ಆ ಮಟ್ಟಕ್ಕೆ ಸಾಧನೆಗಳು ನಮ್ಮಲ್ಲಿಲ್ಲ. ಆ ದೃಷ್ಟಿಯಿಂದ ಆ ಹೋಮ ಮಾಡೋದು ದೇವಸ್ಥಾನ ದೃಷ್ಟಿಯಿಂದ ಒಳ್ಳೇದಷ್ಟೇ. ಆ ದೇವಸ್ಥಾನದಲ್ಲಿ ಕಲೆ ಭಾವ ತುಂಬಲಿಕ್ಕೆ ಅವು ಯಜ್ಞ ಆಗದ ಹೋಮ ಮಾಡ್ತಾರೆ. ಆದ್ರೆ ನಾವು ಅಂಗದ ಮೇಲೆ ಲಿಂಗ ಹಾಕೊಂಡು ವೀರಶೈವರಾದರು ನಿಮ್ಮ ದೇಹದಲ್ಲಿ ದೇಹ ಲಿಂಗ ಕಟ್ಕೊಂಡು ದಿವಸ ಎಡೆ ಮಾಡ್ಕೊಂಡ್ ತಿನ್ರಿ. 254 ರಾಸಾಯನಿಕ ಕೊಡ್ತಕ್ಕಂಥ ದಿವ್ಯ ಜ್ಞಾನ ಶಕ್ತಿ ಹೊಟ್ಟೆಯೊಳಗೆ ಅಗ್ನಿದೇವ ಇದೆ, ಜಠರಾಗ್ನಿ ಇದೆ. ಈ ಜಠರಾಗ್ನಿ ಮುಂದೆ ಏನಾಗಲ್ಲ, ನೀವು ತಿನ್ಲಾರ್ತಿಂದ ಮಾಡ್ಬಾರ್ದು ಮಾಡಿ ಕಿಡ್ನಿ ಫೇಲ್ ಸಾಯ್ತೀರಿ ಬೇಗ. ತಿನ್ಲಾರ್ತಿಂದ ಮಾಡ್ಬಾರ್ದು ಮಾಡಿ ಸಾಯ್ತೀರಿ. ಅದಕ್ಕೆ ಅಂಗಕ್ಕೆ ಎಡೆ ಮಾಡ್ಕೊಂಡು ತೊಗೊಂಡ್ಬಿಟ್ರೆ 250 ರಾಸಾಯನಿಕ ಸೃಷ್ಟಿಯಾಗಿ ದಿವ್ಯ ಶಕ್ತಿ ಬರ್ತದೆ. ಯಾಕಂದ್ರೆ ನಮ್ದು 61 ವರ್ಷಕ್ಕೆ ಜಾತಕದಲ್ಲಿ ನನ್ನ ಮರಣ ಅಂತಿತ್ತು, ನನ್ನ ಮರಣ ಅಂತಿತ್ತು ಖರೆ ಜಾತಕ, ನಾನು ಜ್ಯೋತಿಷನ ಬರ್ತೀನಿ ಖರೆ. ಅದನ್ನ ಪುನಃ ಆಧ್ಯಾತ್ಮದ ಸಾಧನೆಯಿಂದ ಸ್ವತಃ ನಮ್ಮ ಎಲ್ಲ ಡಾಕ್ಟರ್ ಸಾಯ್ತಾರೆ ಅಂತ ಹೇಳಿದ್ರು. ಶಿವಕುಮಾರ್ ಸ್ವಾಮಿ ಅಲ್ಲಿ ವಕಾರ ಆಸ್ಪತ್ರೆಗೆ ಬಂದರು. ಇದು ಸಮಾಜದ ಶಕ್ತಿ ಐತಿ, ಡಾಕ್ಟರ್ ಇದನ್ನು ಉಳಿಸ್ಬೇಕಂತೇಳಿ ನನಗೆ ಗೊತ್ತಿಲ್ಲ, ಅಂಕಾಶನಾಗಿದ್ದೇನೆ. ಅವ್ರಿಗೆ ಆಶೀರ್ವಾದ ಮಾಡಿ ಬಂದರು. ಮತ್ತೆ ಆಯುಷ್ ಲೈಸೆನ್ಸ್ ರಿನ್ಯೂವಲ್ ಆಗಿ 80 ವರ್ಷ ಬದುಕೀನಿ.
ಸಾವನ್ನು ಗೆಲ್ಲತಕ್ಕಂಥ ಶಕ್ತಿ ವೀರಶೈವ ಸಿದ್ಧಾಂತವಿದೆ. ನೀವು ಚೆನ್ನಾಗಿ ಇಟ್ಕೊಂಡು ಬರೀ ಕಾಣದೆ ನೀವೆಲ್ಲ ಬರ್ತದೆ. ಧರ್ಮದ ಬಗ್ಗೆ ಶ್ರದ್ಧೆ ಇದೆ ನಿಮಗೆ, ಆರಂಭಿಕ ಧರ್ಮಾಚಾರ್ಯಗಳಿದ್ದೀರಿ. ಅದ್ರ ಮೇಲೆ ಆತ್ಮವಿಶ್ವಾಸ ಇಟ್ಕೊಂಡ್ರಿ. ಆತ್ಮವಿಶ್ವಾಸ ಇಟ್ಕೊಂಡ್ರೆ ಆ ದಿವ್ಯ ಚೈತನ್ಯ ಶಕ್ತಿ ನಮ್ಮಲ್ಲಿ ಬರ್ತಾರೆ. ಅದು ಹೈಯೆಸ್ಟ್ ಫಿಲಾಸಫಿ. ನಮ್ಮ ಆಗಮ ನಿಗಮ ಉಪನಿಷತ್ತು ಮೀರಿದ್ದದು. ಯಾವುದೇ ಇದ್ರ ಸಮಾನ ಬರಲ್ಲ ಸಮಾಜಕ್ಕೆ. ನೀವು ಎಷ್ಟು ಆಗಮ ಓದ್ತೀರಿ ಇದ್ರ ಸಮಾನ ಬರಲ್ಲ, ಎಷ್ಟು ಉಪನಿಷತ್ತು ಬರ್ತಾವ ಇದ್ರ ಸಮಾನ ಬರಲ್ಲ. ಯೋಗಿಯ ಕಂಡಿರೇನೆ ಪರಶಿವ ಯೋಗಿಯ ಕಂಡಿರೇನೆ. ಆಗಮ ನಿಗಮ ಗೋಚರ ಪರಶಿಶುಗಳು ಅದು. ಆ ಜಂಗಮನಿಗೆ, ಆ ಆಧ್ಯಾತ್ಮಕ್ಕೆ ಅವೆಲ್ಲ ನಮ್ಮ ಶಿಶುಗಳಿದ್ದಾರೆ. ಅದರಿಂದ ನಾವಲ್ಲ, ಆಗಮದಿಂದ ಸ್ವಾಮಿಗಳಲ್ಲ. ಸ್ವಾಮಿ ಉತ್ಪತ್ತಿ ಆಗಿದ್ದ ಆಗಮಗಳು ಶಿವನಿಂದ. ಮತ್ತೆ ಶಿವನಿಗಿಂತ ಶಿವನ ಮೀರಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪ ಇರ್ತಕ್ಕಂಥ ಗುರುಸ್ಥಾನಕ್ಕೆ ಅವು ಯಾವ ನಮಗೆ ಸಂಬಂಧ ಇಲ್ಲ. ಆದರೂ ಕೂಡ ಅವನ್ನೇ ಹೆಚ್ಚು ಮೆಚ್ಕೊಂಡು ಹೋಗಿವಿ. ಅದೊಂದು ಕಮರ್ಷಿಯಲ್ LKG UKG class ಅದು. ಇನ್ನೊಂದು ಡಿಗ್ರಿ ಕ್ಲಾಸಿಗೆ ಬಂದಿಲ್ಲ. LKG UKG ಪ್ರಾಥಮಿಕ ಹಂತದಲ್ಲಿದ್ದೀರಿ. ಇದನ್ನು ಮೀರಿ ಆ ಮಟ್ಟಕ್ಕೆ ಬಂದಾಗ ವೀರಶೈವ ಮಹಾಯಜ್ಞ ಅದು, ಜ್ಞಾನ ದಾಸೋಹ ಯಜ್ಞ. ಧರ್ಮ ಅರ್ಥ ಕಾಮ ಮೋಕ್ಷಗಳು ವೀರಶೈವರಲ್ಲ. ಗುರುವಿನ ಜಂಗಮ ದಾಸೋಹ ಯಜ್ಞವೇ ವೀರಶೈವ ಚತುರ್ವಿಧ ಸಾರಾಯ ಸಂಪತ್ತು. ಈ ದಾಸೋಹ ಅನ್ನೋ ಶಬ್ದಕ್ಕೆ ಬಹಳ ದೊಡ್ಡ ಬೆಲೆ ಇದೆ ನಮಗೆ. ಆ ದಾಸೋಹ ಶಕ್ತಿಗಿಂತ ಯಾವ ಹೋಮಕ್ಕಿಂತ ಸಮ ಇಲ್ಲ. ಈ ದಾಸೋಹ ಯಜ್ಞ ಮಾಡ್ಕೊಂಡು 24 ಮಂದಿ ಹೋಗ್ತಿದ್ರೆ ಇದು ದೊಡ್ಡ ಸಾಧನೆ ಅದು. ಅಂತ ಒಂದು ನೆಪದಲ್ಲಿ ಪೂಜ್ಯರು ನಿಮ್ಮೆಲ್ಲರನ್ನು ಗುರುತಿಸಿ ನಿಮ್ಮ ಭಕ್ತಿಯನ್ನು ಗುರುತಿಸಿ, ಯಾಕಂದ್ರೆ ಸ್ವಲ್ಪ ಎಷ್ಟು ಇದ್ದ ಮಾತನ್ನ ಎಷ್ಟು ಹೇಳಿದೆ, ಯಾರು ಬೇಜಾರು ತಕ್ಕಬೇಡಿ. ಅದು ತಾತ್ವಿಕ ಚಿಂತನೆ ಮಾಡ್ತೀನಿ. ಯಾರು ಬಂದು ಇದಕ್ಕಿಂತ ನಿಲ್ಲಿಸಂತ ಶಕ್ತಿ ಇದೆ. ಯಾವಾಗ ಬಂದು ವಿದ್ಯಾವಂತ ಬಂದು ಸಹಿತ ಅವರಿಗೆ ಸಮರ್ಪಕವಾಗಿ ಹೇಳ್ತಕ್ಕಂಥ ತಾಕತ್ತು ಭಗವಂತ ಕೊಟ್ಟಿದ್ದಾನೆ. ಹೀಗಾಗಿ ನೀವೆಲ್ಲ ನಾವು ಹೈಯೆಸ್ಟ್ ಫಿಲಾಸಫರ್ ವೀರಶೈವ ಲಿಂಗಾಯತರು. ಹೆಣ್ಣು ಗಂಡು ಕೂಡಿ ಅಷ್ಟೇ ಶರಣರು. ನಮ್ಮಲ್ಲಿ ದಂಪತಿಗಳೇ ದೊಡ್ಡ ದೊಡ್ಡ ಶರಣರಾಗಿ ಗುಡಿ ಕಟ್ಟಿ ಜಾತ್ರೆ ಮಾಡಲ್ಲ. ನಮ್ಮಲ್ಲಿ ಸ್ವಾಮಿಗಳ ಸಂಖ್ಯೆ ಕಡಿಮೆ. ಬಸವಣ್ಣನ ಕಾಲಕ್ಕೆ ಆತ್ಮದೇವ ಬಗ್ಗೆ ಬ್ರಹ್ಮಚಾರಿಣಿ, ಚನ್ನ ಬಸವಣ್ಣ ಬ್ರಹ್ಮಚಾರಿ, ಶಿವಯೋಗಿ ಸಿದ್ದರಾಮ ಬ್ರಹ್ಮಚಾರಿ, ಡೋರ್ 4 ಮಂದಿ ಅಷ್ಟೇ ಬ್ರಹ್ಮಚಾರಿಗಳು. ಹುಡುಗರೆಲ್ಲ ಸಂಸಾರಿಗಳು. ಇವತ್ತು ಅವ್ರು ಗುಡಿ ಕಟ್ಟಿ ಜಾತ್ರೆ ಮಾಡ್ತೀವಲ್ಲ ನಾವೆಲ್ಲ. ಮತ್ತು ಸಂಸಾರಿಗಳನ್ನು ಮಹಾ ಶರಣರಾಗ್ಬೇಕು ನೀವು. ನೀವೇ ಸಂಸಾರಿಗೆ ಶರಣರಾಗ್ಬಿಟ್ರೆ ನಿಮ್ಗಿಂತ ಜಗತ್ತಿನ ಮತ್ತೊಂದು ಏನೈತಿ? ಅದನ್ನು ಮಾಡಕ್ಕೆ ನಮ್ಮಂಥ ಗುರುಗಳು will power charging centre ಇದ್ದಂಗೆ. ಸ್ವಾಮಿಗಳು ಚಾರ್ಜಿಂಗ್ ಸೆಂಟರ್ ಅವ್ರ ಹತ್ರ ಬಂದು ನೀವು ಚಾರ್ಜ್ ಮಾಡ್ಕೊಂಡು ನಿಮ್ಮ ಆತ್ಮವನ್ನು ಪರಿವರ್ತನೆ ಮಾಡ್ಕೋಬೇಕು. ಆ ಪೂಜೆ ಬರ್ಲಿ ಅಂತೇಳಿ ಹಿರೇಮಠಕ್ಕೆ ದೊಡ್ಡ ಕಲೆ ತುಂಬಿದ್ರು ಅವ್ರು. ಇರಾಕ್ ಜಾಗ ಇದ್ದಿದ್ರು ಅಂತದ್ರಾಗ ಹೆಂಗೆ ಮೊಳಿಗೆ ಮಾರ ಗುಡಿಸ್ತಾ ಮಾಡಿದ್ರೆ ದೊಡ್ಡ ಇದು ಇವನು ಮಾಡಿಬಿಟ್ಟಾಗ 1,96,000 ಜನ ಗುಡಿಸಲಾ ತುಂಬಿದಂತ ಮಾರಾಯ. ಹಾಗಾದ್ರೆ ಸಣ್ಣ ಹಿರೇಮಠವನ್ನ ಈಗ ಬೇಕಾದಷ್ಟು ಜನ ಬಂದು ಮ್ಯಾಲ ಕೆಳಗೆ ಕೂತ್ಕೊಳ್ಳೋಷ್ಟು ನಿಮ್ಮೆಲ್ಲರ ಲಕ್ಷ್ಯ ಇಲ್ಲಿ ಬಂದಲ್ಲ. ಈ ದೇಹ ನಿಮ್ಮ ಲಕ್ಷ್ಯ ಈ ಮಠ ಮೇಲೆ ಬಂತು, ಗುರುಗಳ ಲಕ್ಷ್ಯ ಆಶೀರ್ವಾದ ನಿಮ್ಮ ಮೇಲೆ ಬಂತು. ಆ ಲಕ್ಷ್ಯ ಶಕ್ತಿಯನ್ನ ಹಿರೇಮಠದ ಪೂಜೆ ಶಿವನ ಶಿವಾಚಾರ್ಯ ತುಂಬಿದ್ದಾರೆ. ಅವರ ಆದರ್ಶ ಶಕ್ತಿಯನ್ನ ನೀವೆಲ್ಲ ಸದ್ವಿನಿಯೋಗ ಮಾಡಿಕೊಳ್ಳಿ. ಆ ಸದ್ಬುದ್ಧಿಯನ್ನು ಭಗವಂತ ಕೊಡಿ ಅಂತ ಹರಿಸಿ ಪೂಜ್ಯರಿಗೂ ನನ್ನನ್ನು ಪ್ರಣಾಮ ತಿಳಿಸ್ತಿ. ನಿಮ್ಮೆಲ್ಲರಿಗೂ ಮತ್ತೆ ಶುಭ ಕೋತ ಯಾರು ಮಾತಾಡ್ಕೊತೀವಿ. ಎಲ್ಲರಿಗೂ ಶುಭವಾಗಿ ಶುಭವಾಗಿ.
ಪೂಜ್ಯರಿಗೆ ತಮ್ಮೆಲ್ಲರ ಸಮ್ಮುಖದಲ್ಲಿ, ಭಕ್ತಾದಿಗಳ ಸಮ್ಮುಖದಲ್ಲಿ ಹಿರೇಮಠದಿಂದ ಮತ್ತು ತುಮಕೂರು ನಗರದಿಂದ ನಾಗರಿಕರಿಂದ ಒಂದು ಭಕ್ತಿ ಸಮರ್ಪಣೆ.
ಹೇಳಿ. ವಿಶೋಕಸ್ತಸ್ಮಿನ್ಯದಂತಸ್ತದುಪಾಸಿತವ್ಯಂ ಯೋ ಮೇಧಾನೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಮಹೇಶ್ವರಃ. ಎಲ್ಲ ಸದ್ಭಕ್ತರು ದಯಮಾಡಿ ಹಿರೇಮಠದ ಶ್ರೀಗಳು ಚಿಕ್ಕತೊಟ್ಲಿಕೆರೆ ಮಠದ ಪರಮಪೂಜ್ಯ ಸ್ವಾಮೀಜಿಯವರು ನಮ್ಮನ್ನೆಲ್ಲ ಆಶೀರ್ವದಿಸಿ ಅನುಗ್ರಹಿಸಿ ಅವರ ಕಾರ್ಯಕ್ರಮದಿಂದ ಅನ್ಯಕಾಲವಾಗಿ ದಯಮಾಡಿಸ್ತಾ ಇದ್ದಾರೆ. ನಾವೆಲ್ಲರೂ ಕೂತು ಈಗ ಹೋಮವನ್ನು ಮಳೆ ಬರುವಂತಹ ಸಂದರ್ಭ ಆಗ್ತಾ ಇದೆ. ಹಾಗಾಗಿ ಈಗ ವಿಶೇಷವಾಗಿ ರುದ್ರಹೋಮವನ್ನ ಕಳಾಹೋಮವನ್ನ ಆರಂಭ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಭಗವತೆ ರುದ್ರಾಯ. ನಮಸ್ತೆ ರುದ್ರಮನ್ಯೌ ನಮಃ ಸ್ವಾಹಾ. ಓಂ ನಮಸ್ತೆ ರುದ್ರ ನಮಸ್ತೆ ಹಸ್ತು ಚಂದನೆ ಬಾಹುಭ್ಯಾಂ ನಮೋ ನಮಃ ಸ್ವಾಹಾ. ಯಾತ ಇಹು ಶಿವತಮಾಶಿವಂ ಭಗವತೆ ನಮೋ ಶಿವಾಸರ್ವ್ಯಾಯ ಸ್ವಾಹಾ. ಯಾತೆ ರುದ್ರ ಶಿವಾತನೋ ಘೋರಾಪಾಪನಾಶಿನಿ ಜಯಾನಸ್ತರ್ವಾಸಂತಮಯಾಗಿ ಸ್ವಾಹಾ. ಯಾಮಿ
ಸ್ವಾಹಾ. ಓಂ ನಮೋ ಅಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ಮೀಡಿಷೇ ಅತೋ ಸತ್ವಾನಂ ತೇಭ್ಯೋ ನಮಃ ಸ್ವಾಹಾ.